ಎಲ್ರಿಗೂ ನಮಸ್ಕಾರ. ನಾವು ಇವಾಗ ಒಂದು ವಿಶೇಷವಾದಂತಹ ವಿಷಯಗಳನ್ನ ತಿಳ್ಕೊಳ್ಳೋಣ ಅಂತ. ನೀವು ನೋಡಿರ್ಬೋದು, ಈ ನಮ್ಮ ಏನು ಹಿಂದೂ ಧರ್ಮಶಾಸ್ತ್ರ ಅಥವಾ ಸನಾತನ ಧರ್ಮಶಾಸ್ತ್ರ ಅಂತ ಹೋದರೆ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಭಗವದ್ಗೀತೆ ಅಂತೆಲ್ಲ ಹೇಳ್ತಾರೆ. ಸೊ ಜಗತ್ತಿನಾದ್ಯಂತ ತುಂಬ ಜನಗಳ ಮೇಲೆ ಇದು ಪ್ರಭಾವ ಬೀರಿದೆ, ಬೀರ್ತಾ ಇದೆ, ಓದ್ತಾ ಇದ್ದಾರೆ, ಕಲಿತಾ ಇದ್ದಾರೆ, ತಿಳಿತಾ ಇದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಯಾಕೆ ಭಗವದ್ಗೀತೆನ ಇಂದಿನ ದಿನಕ್ಕೆ ಎಲ್ರಿಗೂ ಅರ್ಥ ಆಗುವಂಗೆ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ, ಅದನ್ನ ವ್ಯಾಖ್ಯಾನಿಸೋಣ ಅಂತ. ಯಾಕಂದರೆ ಭಗವದ್ಗೀತೆ ಮೇಲೆ ತುಂಬ ಜನ ಆಚಾರ್ಯರು ಕೂಡ ಭಾಷ್ಯವನ್ನು ಬರೆದಿದ್ದಾರೆ, ಟೀಕೆಯನ್ನು ಬರೆದಿದ್ದಾರೆ, ಅದಕ್ಕೆ ಎಕ್ಸ್ಪ್ಲನೇಷನ್ ಕೂಡ ಬರೆದಿದ್ದಾರೆ, ಇಂಟರ್ಪ್ರಿಟೇಷನ್ ಮಾಡಿದ್ದಾರೆ, ಕಮೆಂಟ್ರಿ ಮಾಡಿದ್ದಾರೆ. ಈ ರೀತಿ ಎಲ್ಲರೂ ಮಾಡಿರುವಾಗ ನಮಗದು ಎಷ್ಟು ಅರ್ಥವಾಗಿದೆ, ಇವತ್ತಿನ ಯುವ ಜನತೆಗೆ, ಸಾಮಾನ್ಯರು ಅದನ್ನು ಹೇಗೆ ಓದಿ ಅರ್ಥೈಸ್ಕೊಬೋದು ಅಂತ ನೋಡೋಣ. ಆಮೇಲೆ ಈ ಸೀರೀಸಿನ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಸಂಸ್ಕೃತ ಶ್ಲೋಕಗಳನ್ನು ಹೇಳ್ತಾ ನಿಮಗೆ ಜಾಸ್ತಿ ತಲೆನೋವು ಕೊಡಲ್ಲ. ಯಾಕಂದರೆ ತುಂಬ ಜನ ಭಗವದ್ಗೀತೆಯನ್ನು ಅಥವಾ ಈ ಹಿಂದೂ ಧರ್ಮಶಾಸ್ತ್ರಗಳನ್ನು ಹೇಳ್ತಾ ಹೋಗುವಂಥವ್ರು ಸಂಸ್ಕೃತ ಶ್ಲೋಕಗಳನ್ನು ಹೇಳ್ಕೊಂಡು ಹೋಗ್ತಾರೆ. ಅದು ಕೇಳುಗರಿಗೆ, ಅಂದರೆ ಆ ಸಂಸ್ಕೃತದ ಅಷ್ಟು ಪರಿಚಯ ಇಲ್ಲದವರಿಗೆ ಅದು ಅಷ್ಟು ಒಗ್ಗೋದಿಲ್ಲ. ಆ ಕಾರಣಕ್ಕೆ ಪೂರ್ಣವಾಗಿ ಸರಳವಾಗಿ ಹೇಳ್ಕೊಂಡು ಹೋಗೋಣ, ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಮೊದಲನೇ ಶ್ಲೋಕವನ್ನೇ ತಗೋಣ. ಭಗವದ್ಗೀತೆಯ ಮೊದಲನೇ ಶ್ಲೋಕ ಎಲ್ಲಿಂದ ಶುರುವಾಗುತ್ತೆ ಅಂತ ನೋಡೋಣ. ಮೊದಲನೇ ಶ್ಲೋಕ ಸಾಮಾನ್ಯವಾಗಿ ಯಾರೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಳ್ಳೆಯದ್ರಿಂದ ಶುರು ಮಾಡಬೇಕು, ಒಳ್ಳೆಯವರಿಂದ ಶುರು ಮಾಡಿಸ್ಬೇಕು ಅಂತ ಬರುತ್ತೆ. ಆದರೆ ಭಗವದ್ಗೀತೆಯಲ್ಲಿ ನಾವು ನೋಡ್ಬೇಕಾದ್ರೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಮೊದಲನೇ ಮಾತು ಬರುವಂಥದ್ದು ಯಾರ್ದು ಅಂತ ಹೇಳಿದ್ರೆ ಧೃತರಾಷ್ಟ್ರನದ್ದು. ಧೃತರಾಷ್ಟ್ರನದ್ದು ಮೊದಲನೇ ಮಾತು ಬರುತ್ತೆ. ನೀವು ಅನ್ಕೋಬೋದು, ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಯಾರಾದರೂ ಒಳ್ಳೆ ಮಾತು ಅಥವಾ ಕೃಷ್ಣನಿಂದನೇ ಮೊದಲನೇ ಮಾತು ಶುರು ಮಾಡ್ಬೋದಿತ್ತು, ಬೇರೆಯವರಿಂದ ಒಂದು ಒಳ್ಳೆ ಮಾತು ಶುರು ಮಾಡಿಸ್ಬೋದಿತ್ತು, ಧರ್ಮರಾಯನ ಕೈ ಶುರು ಮಾಡಿಸ್ಬೋದಿತ್ತು. ವ್ಯಾಸರು ಯಾಕೆ ಧೃತರಾಷ್ಟ್ರನ ಕೈಯಿಂದ ಮೊದಲನೇ ಮಾತು ಆಡಿಸಿದ್ದಾರೆ ಅಥವಾ ಮೊದಲನೇ ಮಾತು ಧೃತರಾಷ್ಟ್ರನ ಬರುವಂಗೆ ಹೇಗೆ ಬರೆದಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕ ಏನು ಹೇಳ್ತಾನೆ ಅಂತ ಹೇಳಿದ್ರೆ, ಧೃತರಾಷ್ಟ್ರ ತನ್ನ ಮಿತ್ರನಾದಂಥ ಸಂಜಯನನ್ನ ಕೇಳ್ತಾನೆ. ಅಲ್ಲಿ ಆತ ಕುರುಡನಾದ್ದರಿಂದ ಸಂಜಯ ಅವನಿಗೆ ಅಲ್ಲಿ ಏನು ನಡೀತಾ ಇದೆ ಕುರುಕ್ಷೇತ್ರದಲ್ಲಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅವನು ಮೊದಲನೇ ಮಾತನ್ನ ಸಂಜಯನನ್ನ ಕೇಳ್ತಾನೆ. ಏನಂತ ಕೇಳ್ತಾನೆ ಅಂತ ಹೇಳಿದ್ರೆ, ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನೆರೆದ ನನ್ನವರು ಮತ್ತೆ ಪಾಂಡವರು ಏನ್ ಮಾಡಿದ್ರು ಅಂತ ಕೇಳ್ತಾನೆ. ಏನ್ ಮಾಡಿದ್ರು ಅಂತ ಕೇಳ್ತಾನೆ. ಈ ಶ್ಲೋಕವನ್ನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇಲ್ಲಿ ಧೃತರಾಷ್ಟ್ರ ಹೇಳ್ತಾ ಇರೋದು ನನ್ನವರು ಮತ್ತೆ ಪಾಂಡವರು ಅಂತ ಹೇಳ್ತಾನೆ. ನನ್ನವರು ಅಂದ್ರೆ ನನ್ನ ಮಕ್ಕಳು, ನನ್ನ ಮಕ್ಕಳಾದಂಥ ಕೌರವರು ಮತ್ತೆ ಪಾಂಡವರು ಏನ್ ಮಾಡಿದ್ರು ಅಂತ ಕೇಳ್ತಾನೆ. ಇವನಲ್ಲೇ ಬಂದಿದೆ ನೋಡಿ, ಇವರು ನನ್ನವರು, ಅವರು ನನ್ನವರಲ್ಲ ಅಂತ. ಅಂದ್ರೆ ತಮ್ಮನ ಮಕ್ಕಳು ನನ್ನವರಲ್ಲ, ನನ್ನ ಮಕ್ಕಳು ನನ್ನವರು ಅಂತ. ಹೀಗೆ ಆತನಿಗೆ ಮೊದಲಿನಿಂದನೂ ಕೂಡ ಈ ಆತನ ಮಕ್ಕಳು ಮತ್ತು ಪಾಂಡವರ ಮೇಲೇ ತುಂಬ ವಿಂಗಡಣೆ ಇತ್ತು ಮೊದಲಿಂದನೂ. ಅದು ಆ ಪಾಂಡವರು ಯಾವಾಗ ಜನಪ್ರಿಯತೆಯನ್ನು ಗಳಿಸ್ತಾ ಇದ್ರು, ತಮ್ಮ ವಿದ್ಯೆಯಲ್ಲಿ ಪರಿಣಿತಿ ಪಡಿತಾ ಇದ್ರು, ಅವಾಗೆಲ್ಲ ಇವನಿಗೆ ಅಸೂಯೆ ಇತ್ತು. ಅವಾಗ ಅದು ಭೀಮನನ್ನು ಕೊಲ್ಸೋದಿರ್ಬೋದು, ಮತ್ತು ಪಾಂಡವರ ಅರಗಿನ ಮನೆಗೆ ಬೆಂಕಿ ಇಡಿಸೋದಿರ್ಬೋದು, ಇದೆಲ್ಲ ವಿದ್ಯಮಾನನ ಮಹಾಭಾರತ ಓದೋರಿಗೆ ತುಂಬ ಚೆನ್ನಾಗಿ ತಿಳಿದಿರುತ್ತೆ. ಈ ರೀತಿ ಇತ್ತು. ಅವನು ಹೇಳ್ತಾನೆ ನೋಡಿ, ನನ್ನವರು ಮತ್ತು ಪಾಂಡವರು ಅಂತ. ಆದರೆ ಪಾಂಡವರಲ್ಲಿ ಆ ಭಾವನೆ ಇರಲಿಲ್ಲ. ಪಾಂಡವರಲ್ಲಿ ಇವ್ ನಮ್ಮ ದೊಡ್ಡಪ್ಪ, ನಾವೆಲ್ಲ ಒಂದೇ, ನಾವೆಲ್ಲ ಅಣ್ಣ ತಮ್ಮಂದರು ಅನ್ನುವಂಥ ಭಾವನೆ ಅವರಲ್ಲಿತ್ತು. ಸೊ ಇದರಿಂದ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ, ನಾವು ನಿಜ ಜೀವನದಲ್ಲಿ ಎಷ್ಟೋ ಜನನ್ನ ಇವ್ರು ನಮ್ಮವರು, ಅವ್ರು ನಮ್ಮವರು, ಇವ್ರು ನಮ್ಮ ಸಂಬಂಧಿಕರು, ಇವ್ರು ನಮ್ಮ ಸ್ನೇಹಿತರು, ಇವ್ರು ನಮ್ಮವರು, ಅವ್ರು ನಮ್ಮವರು ಅನ್ನುವಂಥ ಮಮಕಾರದಲ್ಲೇ ಇರ್ತೀವಿ. ಆದರೆ ವಾಸ್ತವವಾಗಿ ಆ ಕಡೆಯಿಂದನೂ ಅದು ಇದೆಯಾ ಅಂತ ಬೇಕು. ಪಾಂಡವರೇನೋ ದೊಡ್ಡಪ್ಪ, ಅಣ್ಣ, ತಮ್ಮಂದ್ರು ಅಂತ ತುಂಬ ಪ್ರೀತಿ ತೋರಿಸ್ತಿದ್ರು. ಆದರೆ ಆ ಕಡೆಯಿಂದನೂ ಆ ಪ್ರೀತಿ, ಸ್ನೇಹ, ಬಾಂಧವ್ಯ ಅದು ಇತ್ತಾ ಅನ್ನೋದು ಬೇಕಾಗತ್ತೆ. ನಮಗೂ ಜೀವನದಲ್ಲಿ ಎಷ್ಟೋ ಜನ ಬರ್ತಾರೆ, ಶುಭ ಕಾರ್ಯಗಳನ್ನು ಮಾಡಿದಾಗ ಬರ್ತಾರೆ, ಸ್ನೇಹಿತರು, ಸಂಬಂಧಿಕರು, ನೆಂಟರಿಷ್ಟರು, ಆಪ್ತರು ಎಲ್ಲ ಬರ್ತಾರೆ, ನಗುಮೊಗದಿಂದನೇ ಬರ್ತಾರೆ, ಮಾತಾಡಿಸ್ತಾರೆ. ಆದರೆ ನಮಗೆ ಕಷ್ಟಗಳು ಬಂದಾಗ ಇವರೆಲ್ಲ ಬರ್ತಾರಾ ಅನ್ನೋದು ಬೇಕು. ಆವಾಗ ನಮಗೆ ಕಷ್ಟಗಳು ಬಂದಾಗ ಯಾರು ನಮ್ಮವರು, ನಿಜವಾಗಿಯೂ ಯಾರು ನಮ್ಮವರು ಅಂತ ಗೊತ್ತಾಗುತ್ತೆ. ಎಷ್ಟೋ ಜನ ಈ ಈ ರೀತಿ ಆದಂಥ ಸಂದರ್ಭದಲ್ಲಿ ಯಾರು ನಮ್ಮವರು, ಯಾರು ಬೇರೆಯವರು ಅಂತ ತಿಳ್ಕೊಂಡು ವ್ಯವಹರಿಸೋದಕ್ಕೆ ಹೋಗ್ತಾರೆ. ನಾವು ಅದೇ ರೀತಿ ವ್ಯವಹರಿಸ್ಬೇಕು. ನಮ್ಗೆ ಸಮಸ್ಯೆ ಆಗ್ತಾ ಇರೋದು ಇದಲ್ವಾ, ನಾವು ಯಾರನ್ನೋ ನಮ್ಮವರು ಅಂತ ನಂಬಿರ್ತೀವಿ, ಅವರು ನಮಗೆ ಕಷ್ಟ ಕಾಲದಲ್ಲೋ ಹಣಕಾಸಿನಲ್ಲೋ ಇಲ್ಲ ಬೇರೆ ಏನಾದ್ರು ಕಾರಣದಲ್ಲಿ ಮೋಸ ಮಾಡ್ತಾರೆ. ಆವಾಗ ನಮಗೆ ಮನುಷ್ಯ ಮೇಲೆ ನಂಬಿಕೆನೇ ಹೊರಟೋಗುತ್ತೆ. ಅದೇನೆ ಯಾರು ನಮ್ಮವರು ಯಾರು ನಮ್ಮವರು ಅಲ್ಲ ಅಂತ ಅನ್ನೋದನ್ನ ತಿಳ್ಕೊಂಡಿದ್ರೆ, ಸ್ಪಷ್ಟವಾಗಿ ನಾವು ತಿಳ್ಕೊಂಡಿದ್ರೆ ನಮಗೆ ಆವಾಗ ಈ ಮೋಸ ಹೋಗೋದಾಗಿರಲಿ ಅಥವಾ ನಮ್ಮ ಸಹಾಯಕ್ಕೆ ಬರೋದಾಗಿರಲಿ ಬೇರೆಯವರು, ಆವಾಗ ನಮಗೆ ಸ್ಪಷ್ಟತೆ ಸಿಗುತ್ತೆ. ಅದಕ್ಕೆ ವ್ಯಾಸರು ಇದನ್ನು ಮೊದಲನೇ ಶ್ಲೋಕದಲ್ಲೇ ಸೇರಿಸಿ ದುರ್ ಧೃತರಾಷ್ಟ್ರನ ಬಾಯಿನಲ್ಲಿ ಇದನ್ನ ಹೇಳಿಸ್ತಾರೆ. ಏನಂತ? ಯಾರು ನನ್ನವರು ಅಂದರೆ ನನ್ನವರು ಮತ್ತೆ ಪಾಂಡವರ ನಡುವಿನ ಯುದ್ಧ ಅಂತ. ಈ ಒಂದು ಮಾತಿಗೆ ಎಷ್ಟು ಅರ್ಥ ಬರುತ್ತೆ ನೋಡಿ. ಅದಕ್ಕೆ ಅವರು ಅದನ್ನು ಆರಂಭದಲ್ಲೇ ಇಡ್ತಾರೆ. ಮೊದಲು ನಮ್ಮವರು ಯಾರು, ನಮ್ಮವರು ಅಲ್ಲದವರು ಯಾರು ಅನ್ನೋ ಸ್ಪಷ್ಟತೆ ನಮಗೆ ಬೇಕಾಗತ್ತೆ. ಆಗ ನಮಗೆ ನಮ್ಮ ಜೀವನ ಸುಲಭ ಆಗತ್ತೆ. ಈ ನಮ್ಮ ಜೀವನ ಅನ್ನೋದು ಒಂದು ಯುದ್ಧನೇ. ಈ ಯುದ್ಧದಲ್ಲಿ ಮೊದಲು ನಾವು ತಿಳ್ಕೊಬೇಕಾಗಿರೋದು ನಮ್ಮವರು ಯಾರು, ನನ್ನವರು ಯಾರು, ನನಗಾಗಿ ಇರೋರು ಯಾರು, ನಾನು ಯಾರಿಗೆ ಪ್ರೀತಿ ತೋರಿಸ್ತೀನೋ ಅವ್ರಿಗೂ ನನಗೆ ಅದೇ ರೀತಿ ಪ್ರೀತಿ ತೋರಿಸ್ತಾ ಇದ್ದಾರಾ, ನಮ್ಮ ಕಷ್ಟಕ್ಕೆ ಆಗ್ತಾರಾ ಅಂತ ಗೊತ್ತಾದರೆ ನಮ್ಮ ಜೀವನ ಎಷ್ಟು ಸುಲಭ ಆಗುತ್ತಲ್ವ. ಮತ್ತು ಈ ಫಿಲ್ಟರ್ ಮಾಡ್ತೀವಲ್ವ ನಾವು, ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಇವರು ನನ್ನವರಿದ್ದಾರೆ, ಇವರು ನನ್ನವರಲ್ಲ, ಇವರು ಎಷ್ಟು ಪ್ರಮಾಣದಲ್ಲಿ ನನ್ನವರು ಅಂತ. ಅದನ್ನು ತಿಳ್ಕೊಂಡ ತಕ್ಷಣ ನಾವು ಯಾರಿಗೆ ಸಮಯ ಕೊಡಬೇಕು, ಯಾರ ಜೊತೆ ಜೀವನವನ್ನು ಕಳೀಬೇಕು, ಅವರು ಕಷ್ಟಕ್ಕೆ ನಾ ಏನು ನಾವು ಹೇಗಾಗಬೇಕು, ನಮ್ಮ ಕಷ್ಟಕ್ಕೆ ಅವ್ರು ಹೇಗಾಗ್ತಾರೆ, ಈ ಗೊಂದಲ ಎಲ್ಲ ಪರಿಹಾರ ಆಗುತ್ತೆ. ನೀವು ನಿಜವಾಗ್ಲೂ ನೋಡಿ, ನಿಮ್ಮ ಜೀವನ ಫಿಫ್ಟಿ ಪರ್ಸೆಂಟ್ ಸರಳವಾಗೋದು, ಸುಲಭವಾಗೋದು ಯಾರು ನಮ್ಮವರು ಅಂತ ತಿಳ್ಕೊಂಡು ದಿನದಿಂದಲೇ, ಕ್ಷಣದಿಂದಲೇ. ಹಾಗಾಗಿ ನೀವು ಕೂಡ ಯಾರು ನಮ್ಮವರು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಅದೇ ಅರ್ಜುನನಿಗೆ ಏನಾಯಿತು ಅಂತ ಹೇಳಿದ್ರೆ, ಈಗ ಇವ್ರು ನಮ್ಮವರು ಇವ್ರು ನಮ್ಮವರು ಅಲ್ಲ ಅನ್ನುವಂಥದ್ದು ಧೃತರಾಷ್ಟ್ರನಲ್ಲಿ ಆತನ ಮಕ್ಕಳಲ್ಲಿ ಎಲ್ಲರಲ್ಲೂ ಇದ್ದರೆ, ಅರ್ಜುನನಲ್ಲಿ ಪಾಂಡವರಲ್ಲಿ ಆ ಥರ ಇರಲಿಲ್ಲ. ಅದೇ ಪಾಂಡವರಿಗೆ ಯುದ್ಧ ಮಾಡೋಕ್ಕೆ ನಿಂತಾಗ ಅವನು ಕಂಡೋರು ಯಾರು ಅಂತ ಹೇಳಿದ್ರೆ ಎಲ್ಲ ತನ್ನವರೇ ಕಂಡ್ರು. ತನ್ನ ತಾತ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ, ಗುರುಗಳು ಇವರೇ ಕಂಡ್ರು. ಇವ್ರು ಕಂಡಾಗ ಅವನು ಹೇಳ್ತಾನೆ, ಅಯ್ಯೋ ಇವರೆಲ್ಲ ನನ್ನವರು, ಇವ್ರನ್ನೂ ಎಲ್ಲ ನಾನು ಹೇಗೆ ಕೊಲ್ಲಿ ಅಂತಾನೆ. ಯಾಕಂದರೆ ಆತನಲ್ಲಿ ನನ್ನವರು ಅನ್ನೋ ಮಮಕಾರ ಇತ್ತು, ಆದರೆ ಇವರಿಗಿರಲಿಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲೂ ಅಷ್ಟೇ, ನಿಮ್ಮವ್ರು ಯಾರು ಬೇರೆಯವ್ರು ಯಾರು ಅಂತ ತಿಳ್ಕೊಳ್ಳಿ, ಆವಾಗ ಒಂದು ಸ್ಪಷ್ಟತೆ ಸಿಗುತ್ತೆ. ಆ ಕಾರಣಕ್ಕಾಗಿ ವ್ಯಾಸರು ಮೊದಲನೇ ಶ್ಲೋಕದಲ್ಲೇ ಈ ರೀತಿ ಸೇರಿಸಿದ್ದಾರೆ, ಧೃತರಾಷ್ಟ್ರನ ಬಾಯಲ್ಲಿ ಈ ರೀತಿ ಹೇಳಿಸ್ತಾರೆ. ಅದನ್ನು ನೀವು ತಿಳ್ಕೊಳ್ಳಿ, ನಮ್ಮವರು ಯಾರು ಬೇರೆಯವರು ಯಾರು ಅಂತ. ಮುಂದಿನ ಶ್ಲೋಕಗಳನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಧನ್ಯವಾದಗಳು, ನಮಸ್ಕಾರ.